ಇಡೀ ದೇಶದಲ್ಲಿ ಒಂದು ಪರಿವರ್ತನೆಯ ಗಾಳಿ ಬೀಸ್ತಾ ಇದೆ. ಯಾವ 150 ವರ್ಷಗಳ ಹಿಂದೆ ವಿವೇಕಾನಂದರು ಕಂಡಿರ್ತಕ್ಕಂಥ ಜಗದ್ವಂದ್ಯ ಭಾರತ, ಆ ಕನಸುಗಳು ಸಾಕಾರ ಆಗತಕ್ಕಂಥ ಕಾಲಘಟ್ಟದಲ್ಲಿದ್ದೇವೆ. ಹಾಗಾಗಿ ಹಿಂದಿನ ಎಲ್ಲ ಚುನಾವಣೆಯ ಸಂದರ್ಭದಲ್ಲಿ ಒಂದು ಚರ್ಚೆಗಳಿತ್ತು, ಮುಂದಿನ ಪ್ರಧಾನಿ ಯಾರು, ಮುಂದಿನ ಪ್ರಧಾನಿ ಯಾರು. 2014ರ ಚುನಾವಣೆಗೆ ಗುಜರಾತಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರನ್ನು ಈ ದೇಶದ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಭಾರತೀಯ ಜನತಾ ಪಾರ್ಟಿ ಘೋಷಣೆ ಮಾಡಿದಾಗ ಚರ್ಚೆಗಳು ಪ್ರಾರಂಭ ಆಗಿತ್ತು. ಮುಂದೆ NDA ಬರ್ತದ, UPA ಬರ್ತದ. ಎರಡನೇ ಬಾರಿ ಮತ್ತೆ ನರೇಂದ್ರ ಮೋದಿ ಚುನಾವಣೆಗೆ ಹೋದಾಗ ಚರ್ಚೆಗಳಿದ್ದು ಈ ಕ್ಷೇತ್ರದಲ್ಲಿ ಎಷ್ಟು ಬರಬಹುದು. ಆದರೆ ಈ ಬಾರಿ ನಿಶ್ಚಯ ಆಗಿದೆ, ಮುಂದಿನ ಪ್ರಧಾನಿ ನರೇಂದ್ರ ಮೋದಿ, ಅದು ಶತಸಿದ್ಧ ಅನ್ನುವಂಥದ್ದು ನಿಶ್ಚಯ ಆಗಿದೆ. ಹಾಗಾಗಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗುವುದನ್ನು ತಪ್ಪಿಸುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಫಲಿತಾಂಶ ಏನು ಬರ್ಬೋದು, ಚರ್ಚೆಗಳು ನಡೀತಾ ಇದೆ. ಆ ಫಲಿತಾಂಶ ಇಷ್ಟೇ ಇದೆ, 400ಕ್ಕಿಂತ ಹೆಚ್ಚು ಲೋಕಸಭಾ ಸದಸ್ಯರನ್ನ ಭಾರತೀಯ ಜನತಾ ಪಾರ್ಟಿ ಪಡೆಯುತ್ತೆ, ಮತ್ತೆ ದೇಶದಲ್ಲಿ ನರೇಂದ್ರ ಮೋದಿಯ ಗಾಳಿ ಮೊಳಗುತ್ತೆ. ಹಾಗಾಗಿ ಶಕ್ತಿಶಾಲಿ ಭಾರತದ ನಿರ್ಮಾಣದ ಕಡೆಗೆ ನಾವು ಹೋಗ್ತಾ ಇದ್ದೇವೆ. ನರೇಂದ್ರ ಮೋದಿ ಅವರು ಹೇಳಿದ ರೀತಿಯಲ್ಲಿ ಅಮೃತೋತ್ಸವದಿಂದ ಅಮೃತ ಕಾಲಕ್ಕೆ ಹೋಗ್ತಾ ಇದ್ದೀವಿ. ಅಮೃತ ಕಾಲಕ್ಕೆ ಹೋದಾಗ ಭಾರತ ಜಗತ್ತಿನಲ್ಲಿ ಆರ್ಥಿಕವಾಗಿ 11ನೇ ಸ್ಥಾನದಲ್ಲಿದ್ದದ್ದು ಇವತ್ತು 5ನೇ ಸ್ಥಾನಕ್ಕೆ ಬಂದಿದೆ. 2047ಕ್ಕಾದಾಗ ಭಾರತ ನಂಬರ್ 1ನೇ ಸ್ಥಾನಕ್ಕೆ ತರತಕ್ಕಂಥ ಗುರಿಯೆಡೆಗೆ ಭಾರತೀಯ ಜನತಾ ಪಾರ್ಟಿಯ NDA ನೇತೃತ್ವದ ಸಂಕಲ್ಪಗಳಿದ್ದಾವೆ. ಹಾಗಾಗಿ ಆ ಸಂಕಲ್ಪವನ್ನು ಈಡೇರಿಸುವುದಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಕೊಡುಗೆ ಏನು? ಕಳೆದ 35-34 ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಸದಸ್ಯರನ್ನು ಪಡೆದಿದ್ದೇವೆ. 4 ಬಾರಿ ಧನಂಜಯ ಕುಮಾರ್, 1 ಬಾರಿ ಸದಾನಂದ ಗೌಡರು, 3 ಬಾರಿ ನಾನು ಆಯ್ಕೆಯಾಗಿದ್ದೇನೆ. ಹೇಳಿದರೆ ಈ ಬಾರಿ ನರೇಂದ್ರ ಮೋದಿಗೆ ಕೊಡುಗೆ ಏನು ಕೊಡಬೇಕು? ನಮ್ಮ ಕೊಡುಗೆ ಒಂದೇ ನಿಶ್ಚಯ ಆಗಬೇಕು. ಆ ಕೊಡುಗೆ ಏನು ಹೇಳಿದರೆ, ಕಳೆದ ಬಾರಿ 2,73,000 ಮತಗಳ ಅಂತರದಿಂದ ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ. ಈ ಬಾರಿ 3.5 ಲಕ್ಷ ಮತದ ಅಂತರದಿಂದ ಕ್ಯಾಪ್ಟನ್ ಬ್ರಿಜೇಶ್ ಚೌಟರನ್ನು ಲೋಕಸಭೆಗೆ ಕಳಿಸ್ತೇವೆ ಅನ್ನತಕ್ಕಂಥ ಸಂಕಲ್ಪಗಳಿದೆ. ಹಾಗಾಗಿ ನನಗೆ ವಿಶ್ವಾಸ ಇದೆ, ಈ ಬಾರಿ ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವನ್ನು ನಾವು ಬ್ರಿಜೇಶ್ ಚೌಟರಿಗೆ ತಂದು ಕೊಡಬೇಕು. ಬಂಧುಗಳೇ, ಒಬ್ಬ ಯುವ ನಾಯಕ ಬ್ರಿಜೇಶ್ ಚೌಟ ಸೇನೆಯಲ್ಲಿ ಕಾರ್ಯವನ್ನು ಮಾಡಿ ನಿವೃತ್ತಿ ಆದ ಮೇಲೆ ತಾಯಿ ಭಾರತೀಯ ಸೇವೆಯನ್ನು ಮಾಡಬೇಕು ಅಂತ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾಕ್ಕೆ ಸೇರಿದರು. ಯುವ ಮೋರ್ಚಾದಲ್ಲಿ ಪ್ರತಾಪ್ ಸಿಂಹ ಅವರು ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕಾರ್ಯವನ್ನು ಮಾಡಿ ಮತ್ತೆ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವರು. ಇವತ್ತು ರಾಜ್ಯದ ಕಾರ್ಯದರ್ಶಿಯಾಗಿ ಇಡೀ ರಾಜ್ಯದಲ್ಲಿ ಸುತ್ತಾಟವನ್ನು ಮಾಡಿರ್ತಕ್ಕಂಥ ಯುವ ನಾಯಕ ಬ್ರಿಜೇಶ್ ಚೌಟರನ್ನು ಭಾರತೀಯ ಜನತಾ ಪಾರ್ಟಿ ತನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದೆ. ಹಾಗಾಗಿ ನನಗೆ ವಿಶ್ವಾಸ ಇದೆ ಅವರನ್ನು ಗೆಲ್ಲಿಸಿಕೊಡ್ತಕ್ಕಂಥ ಸಂಕಲ್ಪಗಳಾಗ. ಹಾಗಾಗಿ ಆ ಸಂಕಲ್ಪ ಯಾಕೆ? ನನಗೆ 15 ವರ್ಷಗಳ ಕಾಲ ಅವಕಾಶಗಳನ್ನು ನೀವೆಲ್ಲ ಕೊಟ್ಟಿದ್ದೀರಿ, ನಿಮ್ಮೆಲ್ಲ ಆಶೀರ್ವಾದ. ಸಾಮಾನ್ಯ ಕಾರ್ಯಕರ್ತನಾಗಿರ್ತಕ್ಕಂಥ ನನ್ನನ್ನು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕನಾಗಿರ್ತಕ್ಕಂಥ ನಾನು ಭಾರತೀಯ ಜನತಾ ಪಾರ್ಟಿಗೆ ಬಂದ ಮೇಲೆ ಸಾಮಾನ್ಯ ಕಾರ್ಯಕರ್ತನಾಗಿದ್ದೆ, ಸಂಘಟನೆಯ ಕಾರ್ಯದರ್ಶಿ ಆದೆ, ಹಿರಿಯರ ಒತ್ತಾಸೆಯ ಮೇರೆಗೆ ಲೋಕಸಭಾ ಸದಸ್ಯನಾದೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತ ಲೋಕಸಭಾ ಸದಸ್ಯನಾಗಬಲ್ಲ, ಬೂತಿನಲ್ಲಿ ಕೆಲಸ ಮಾಡತಕ್ಕಂಥ ಕಾರ್ಯಕರ್ತ ಲೋಕಸಭಾ ಸದಸ್ಯನಾಗಬಲ್ಲ ಏಕೈಕ ಪಾರ್ಟಿ ಅದು ಭಾರತೀಯ ಜನತಾ ಪಾರ್ಟಿ. ಆ ಪಾರ್ಟಿ ನನಗೆ 15 ವರ್ಷಗಳ ಕಾಲ ಅವಕಾಶವನ್ನು ಕೊಟ್ಟಿದೆ.
ರಾಷ್ಟ್ರೀಯ ಪಾರ್ಟಿ, ಜಗತ್ತಿನ ಅತಿ ದೊಡ್ಡ ಪಾರ್ಟಿ, ಅತಿ ಹೆಚ್ಚು ಸಂಸದರನ್ನು ಪಡೆದ ಪಾರ್ಟಿ, ಅತಿ ಹೆಚ್ಚು ಮುಖ್ಯಮಂತ್ರಿಗಳನ್ನು ಪಡೆದ ಪಾರ್ಟಿ, ದೇಶದ ಪ್ರಜಾಪ್ರಭುತ್ವ ರಾಷ್ಟ್ರ, ಅತಿ ದೊಡ್ಡ ರಾಷ್ಟ್ರವನ್ನು ಆಡಳಿತ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಕಾಲಘಟ್ಟದಲ್ಲಿ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಪಾರ್ಟಿ ನನ್ನನ್ನು ಗೌರವಿಸಿದೆ. ಹಾಗಾಗಿ ನಿಮ್ಮೆಲ್ಲ ಆಶೀರ್ವಾದದಿಂದ, ನೀವು ಕೊಟ್ಟಿರ್ತಕ್ಕಂಥ ಆಶೀರ್ವಾದ ಪರಿಣಾಮವಾಗಿ 15 ವರ್ಷಗಳ ಕಾಲ ಈ ಜಿಲ್ಲೆಯ ಆಡಳಿತವನ್ನು ಮಾಡ್ತಕ್ಕಂಥ ಸುಯೋಗ ನನಗೆ ಸಿಕ್ಕಿತು. 5 ವರ್ಷಗಳ ಕಾಲ UPA ಕಾಲಘಟ್ಟ. ಆ ಕಾಲಘಟ್ಟದಲ್ಲಿ ಮನಮೋಹನ್ ಸಿಂಗ್ರು ಪ್ರಧಾನಿಯಾಗಿದ್ದರು. ಆ ಕಾಲಘಟ್ಟದಲ್ಲಿ ಈ ಜಿಲ್ಲೆಗೆ UPA ಸರ್ಕಾರ ಕೊಟ್ಟ ಹಣ 4,500 ಕೋಟಿ ರೂಪಾಯಿಗಳು. ಬಂಧುಗಳೇ, ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಯವರು ಈ ಜಿಲ್ಲೆಗೆ ಕೊಟ್ಟಿರುವ ಹಣ 1,13,000 ಕೋಟಿ ರೂಪಾಯಿಗಳನ್ನು ನರೇಂದ್ರ ಮೋದಿಯವರು ಅಭಿವೃದ್ಧಿಗೋಸ್ಕರ ಈ ಜಿಲ್ಲೆಗೆ ಕೊಟ್ಟಿದ್ದಾರೆ. ಇವತ್ತು ಸಂಪೂರ್ಣವಾಗಿರ್ತಕ್ಕಂಥ ಹೆದ್ದಾರಿಗಳ ಅಭಿವೃದ್ಧಿ ಆಗ್ತಾ ಇದೆ, ರೈಲ್ವೆಯಲ್ಲಿ ಅಭಿವೃದ್ಧಿ ಆಗ್ತಾ ಇದೆ, ಏರ್ಪೋರ್ಟ್ನಲ್ಲಿ ಅಭಿವೃದ್ಧಿ ಆಗ್ತಾ ಇದೆ, ಪೋರ್ಟ್ನಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಲಕ್ಷ ಲಕ್ಷ ಕೋಟಿ ರೂಪಾಯಿಗಳ ಅನುದಾನಗಳು ಈ ಜಿಲ್ಲೆಗೆ ಬರ್ತಾ ಇದೆ. ಪ್ಲಾಸ್ಟಿಕ್ ಪಾರ್ಕ್ ಬಂದಿದೆ, ಕೋಸ್ಟ್ ಗಾರ್ಡ್ ಬಂದಿದೆ, ಮೀನುಗಾರಿಕೆ ಜಟ್ಟಿ ಬಂದಿದೆ, MRPL 3ನೇ ಹಂತಕ್ಕೆ ಹೋಗಿದೆ, SEZ 2ನೇ ಹಂತಕ್ಕೆ ಹೋಗಿದೆ, ಎಕ್ಸ್ಪೋರ್ಟ್ ಝೋನ್ ಬಂದಿದೆ, ಪಾಸ್ಪೋರ್ಟ್ ಕಚೇರಿ ಮಂಗಳೂರಲ್ಲಿ ಇರಲಿಲ್ಲ, ತರುವಂಥ ಪ್ರಯತ್ನಗಳಾಗಿದ್ದಾವೆ. ಮಂಗಳೂರು ಸ್ಮಾರ್ಟ್ ಸಿಟಿಯಾಗಿ ಪರಿವರ್ತನೆ ಆಗಿದೆ. ನಾನು ಲೋಕಸಭಾ ಸದಸ್ಯನಾದಾಗ ಈ ಜಿಲ್ಲೆಯಲ್ಲಿ ಕೇವಲ ಮುಕ್ಕಾದಿಂದ BC ರೋಡ್ವರೆಗಿನ ಚತುಷ್ಪಥ ರಸ್ತೆಯ ಕಾಮಗಾರಿ ನಡೀತಿತ್ತು. ಆ ಕಾಮಗಾರಿ 14 ವರ್ಷಗಳನ್ನು ತಗೊಂಡಿತ್ತು. ನೆನಪು ಮಾಡ್ತೇನೆ, 91ನೇ ಇಸ್ವಿಯೊಳಗೆ ಧನಂಜಯ ಕುಮಾರ್ MP ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಪಾನೆಮಂಗಳೂರಿನ ಮೆಲ್ಕಾರ್ ನಮ್ಮ ಪಾನೆಮಂಗಳೂರಿನ ಸೇತುವೆಗೆ ಟೆಂಡರ್ ಆಯಿತು. ಅದು ಉದ್ಘಾಟನೆಗೊಂಡದ್ದು 2004ರಲ್ಲಿ ಧನಂಜಯ ಕುಮಾರ್ ಮಂತ್ರಿ ಆದಮೇಲೆ. ಹೇಳಿದ್ರೆ ಆ ಒಂದು ಸೇತುವೆಗೆ ತಗೊಂಡ ಸಮಯ 13 ವರ್ಷ. ಆದರೆ ಈ 15 ವರ್ಷದಲ್ಲಿ ನಾನಿದ್ದಾಗ ಒಂದು ರಸ್ತೆಯ ಕಾಮಗಾರಿ ಆಗ್ತಿತ್ತು. ಇವತ್ತು ನನಗೆ ಭಾಳ ಹೆಮ್ಮೆ ಆಗ್ತಾ ಇದೆ, ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಹೆದ್ದಾರಿಗಳು ಚತುಷ್ಪಥ ರಸ್ತೆಯಾಗಿ ಪರಿವರ್ತನೆ ಆಗ್ತಾ ಇದೆ, ಚತುಷ್ಪಥ ರಸ್ತೆಯಾಗಿ ಪರಿವರ್ತನೆ ಆಗ್ತದೆ. ನಾನು ವಿಶೇಷವಾಗಿ ನನ್ನ ಮಿತ್ರ ಪ್ರತಾಪ್ ಸಿಂಹನಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆ ಹೇಳಿದ್ರೆ, ಕಳೆದ ಬಾರಿ ನಾನು ರಾಜ್ಯಾಧ್ಯಕ್ಷನಾಗಿದ್ದೆ, ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಬೇಕು, ಒಂದು ಕಡೆಯಿಂದ ಒತ್ತಡ, ಲೋಕಸಭಾ ಅಧಿವೇಶನದಲ್ಲಿ ಪಾಲ್ಗೊಳ್ಳಲಿಕ್ಕೆ ಆಗ್ತಾ ಇಲ್ಲ. ಆಗ ನಮ್ಮ ಜಿಲ್ಲೆಯ ಅಭಿವೃದ್ಧಿ ಕಾರ್ಯಗಳು ನಿಲ್ಲಬಾರ್ದು, ಅದು ಕುಂಠಿತ ಆಗಬಾರ್ದು. ಅತಿ ಹೆಚ್ಚು ಪ್ರಭಾವಶಾಲಿಯಾಗಿರ್ತಕ್ಕಂಥ ಪ್ರತಾಪ್ ಸಿಂಹನಿಗೆ ಅತಿ ಹೆಚ್ಚು ಮಿತ್ರರಿದ್ದಾರೆ ಲೋಕಸಭೆಯೊಳಗೆ. ಆ ಮಿತ್ರರ್ಯಾರು ಎಲ್ಲ ಅಧಿಕಾರಿಗಳ ಸಂಬಂಧ ಇದೆ. ನಾನು ನನ್ನ ಜಿಲ್ಲೆಯ ಸಮಸ್ಯೆಗಳು ಬಂದಾಗ ಪ್ರತಾಪ್ ಸಿಂಹರಿಗೆ ಫೋನ್ ಮಾಡ್ತಿದ್ದೆ. ಪ್ರತಾಪ್ ಸಿಂಹ ನನ್ನ ಜೊತೆಯಲ್ಲಿ ನಿಂತು ಇವತ್ತು ಮಾನಿ ಮೈಸೂರು ಟೆಂಡರ್ ಹಂತಕ್ಕೆ ಬಂದಿದ್ದರೆ ಅದಕ್ಕೆ ದೊಡ್ಡ ಕೊಡುಗೆ ಪ್ರತಾಪ್ ಸಿಂಹರದ್ದು. ಇವತ್ತು ಮಾನಿ ಮೈಸೂರು ಆಗ್ತಾ ಇದೆ. ಮಡಿಕೇರಿವರೆಗಿನ ಕಾಮಗಾರಿಯನ್ನು ಪ್ರಾರಂಭ ಮಾಡುವಂಥ ಕೆಲಸವನ್ನು ಇವತ್ತು ಪ್ರತಾಪ್ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಯೋಜನೆಗಳನ್ನು, ರಾಷ್ಟ್ರೀಯ ಹೆದ್ದಾರಿಗಳನ್ನು ತಂದ ಕೀರ್ತಿ ಯಾರಿಗಿದೆ ಹೇಳಿದ್ರೆ ಅದು ಪ್ರತಾಪ್ ಸಿಂಹರಿಗಿದೆ. ಹಾಗಾಗಿ ಪ್ರತಾಪ್ ಸಿಂಹರ ಮಿತ್ರತ್ವ ನನಗೆ ಇಲ್ಲಿ ಲಾಭ ಆಗಿದೆ. ಬಿಕರ್ನಕಟ್ಟೆಯಿಂದ ಸಾಣೂರಿನ ರಸ್ತೆಗಳಿಗೆ ಸಮಸ್ಯೆಗಳಿದ್ದಾವೆ, ಪ್ರತಾಪ್ ಸಿಂಹನನ್ನು ಕರ್ಕೊಂಡು ಹೋಗ್ತಿದ್ದೆ. ಹಾಗಾಗಿ ಈ ಜಿಲ್ಲೆಯ ಎಲ್ಲ ಸಮಸ್ಯೆಗಳಿಗೆ ಜೊತೆಯಲ್ಲಿ ಸ್ಪಂದನೆ ಮಾಡಿದವರು ಯಾರು? ಪ್ರತಾಪ್ ಸಿಂಹ. ಅದಕ್ಕೋಸ್ಕರ ನಾನು ಹೇಳಿದೆ, ಇವತ್ತು ನನ್ನ ಕ್ಷೇತ್ರಕ್ಕೆ ಬರಬೇಕು, ಇವತ್ತು ಇಲ್ಲಿ ಮಾತನಾಡಬೇಕು ನೀವು ಲೋಕಸಭೆಯಲ್ಲಿ.
ಹಾಗಾಗಿ ಹೇಳಿದೆ, ಒಬ್ಬ ಪ್ರತಾಪ್ ಸಿಂಹ ಸಹಕಾರ ನನಗೆ ಅದ್ಭುತವಾಗಿ ಇವತ್ತು ನಮ್ಮ ಕಾರ್ಯಗಳಿಗೆ, ಯೋಜನೆಗಳಿಗೆ ಸಹಕಾರಗಳನ್ನು ಕೊಟ್ಟಿದೆ. ಹಾಗಾಗಿ ಹೇಳಿದೆ, ಈ 1,13,000 ಕೋಟಿ ರೂಪಾಯಿ ತರುವುದಕ್ಕೆ ಕಾರಣ ಯಾರು? ನೀವು ಹಾಕಿರುವ ಮತ, ನೀವು ಹಾಕಿರುವ ಆಶೀರ್ವಾದ. ಅದಕ್ಕೋಸ್ಕರ ನಾನು ಇಷ್ಟೇ ಹೇಳ್ತೇನೆ, ಸಮಯದ ಅಭಾವ ಇದೆ, ಪ್ರತಾಪ್ ಸಿಂಹ ಮಾತಾಡಬೇಕಾಗಿದೆ, ಬಾಕಿ ಉಳಿದವರು ಮಾತಾಡಬೇಕಾಗಿದೆ. 15 ವರ್ಷಗಳ ಕಾಲ ಮನೆಯ ಮಗನಂತೆ ನೀವು ನನಗೆ ಹರಿಸಿದ್ದೀರಿ. ನಿಮ್ಮೆಲ್ಲ ಆಶೀರ್ವಾದದಿಂದ ಪ್ರಾಮಾಣಿಕವಾಗಿರ್ತಕ್ಕಂಥ ರಾಜಕಾರಣವನ್ನು ಮಾಡಿದ್ದೇನೆ, ಆದರ್ಶವಾದ ರಾಜಕಾರಣವನ್ನು ಮಾಡಿದ್ದೇನೆ. ಮೊನ್ನೆ ಲೋಕಸಭಾ ಸದಸ್ಯರ ಸ್ಥಾನಕ್ಕೆ ಬ್ರಿಜೇಶ್ ಚೌಟ್ರ ಆಯ್ಕೆಯಾದಾಗ ಬಹಳಷ್ಟು ಜನ ನನ್ನ ಕಡೆ ನೋಡಿದರು, ಪ್ರತಾಪ್ ಕಡೆ ನೋಡಿದರು. ನಾವು ಸ್ವಯಂ ಸೇವಕರು, ನಾವು ಆದರ್ಶದ ವಿಚಾರ ಹಿಡ್ಕೊಂಡು ಬಂದಿದ್ದೇವೆ, ನಾವು ವಿಚಾರಧಾರೆ ಹಿಡ್ಕೊಂಡು ಬಂದಿದ್ದೇವೆ, ನಾವು ಪ್ರಚಾರ ಹಿಡ್ಕೊಂಡು ಬಂದಿಲ್ಲ. ವಿಚಾರ ಧಾರೆ ಮತ್ತು ಸಿದ್ಧಾಂತಕ್ಕೆ ನಮ್ಮ ಜೀವನವನ್ನು ಅರ್ಪಣೆ ಮಾಡಿದ್ದೇವೆ. ಅಧಿಕಾರಕ್ಕಾಗಿ ಅಲ್ಲ, ಅಧಿಕಾರದ ಹಿಂದೆ ಓಡೋರಲ್ಲ, ಅಧಿಕಾರಕ್ಕಾಗಿ ಹೋರಾಟ ಮಾಡೋರಲ್ಲ, ನಾವು ಭಾರತಾಂಬೆಗೋಸ್ಕರ ಹೋರಾಟ ಮಾಡುವವರು, ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂಥವ್ರು, ರಾಷ್ಟ್ರೀಯ ವಿಚಾರಧಾರೆಗೋಸ್ಕರ ಹೋರಾಟ ಮಾಡ್ತಕ್ಕಂಥವ್ರು. ಹಾಗಾಗಿ ಬಹಳ ಸಂತೋಷಪೂರ್ವಕವಾಗಿ ನಾನು ಅಭ್ಯರ್ಥಿ ಆಯ್ಕೆಯಾದ ತಕ್ಷಣ ನಾನು ಕರೆದೆ, ಬ್ರಿಜೇಶ್ ಚೌಟ್ರನ್ನ ಸ್ವಾಗತ ಮಾಡಿದೆ. ನಿನ್ನ ಜೊತೆ ನಾನಿದ್ದೇನೆ, 3.5 ಲಕ್ಷದ ಮತದಾಂತರದಿಂದ ಗೆಲ್ಲಿಸುವುದಕ್ಕೆ ನಾವು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ ಅಂತ. ಹಾಗೆ ನಾವು ಆದರ್ಶದ ಹಿಂದೆ ಬಂದವರು, ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಚಾರಧಾರೆಯನ್ನು ಹಿಡ್ಕೊಂಡು ಬಂದವರು. ಸಂಘದ ಸ್ವಯಂ ಸೇವಕನಾದಾಗ ನಮಗೆ MP ಆಗ್ತೀವಿ, MLA ಆಗ್ತೀವಿ ಕನಸುಗಳಿರಲಿಲ್ಲ. ಆ ವಿಚಾರಧಾರೆಗೆ ಯಾಕೆ ಬಂದೆವು? ಒಂದು ಸಿದ್ಧಾಂತವನ್ನು ನಂಬಿ ಬಂದೆವು. ಆ ಸಿದ್ಧಾಂತ ಏನು? ಪರಂ ವೈಭವನ್ನೇತು ಮೇತತ್ವರಾಷ್ಟ್ರ, ಪರಮ ವೈಭವ ಸ್ಥಿತಿಗೆ ಭಾರತವನ್ನು ಕೊಂಡೊಯ್ಯತಕ್ಕಂಥ ಸಂಕಲ್ಪ, ಹಿರಿಯರ ಸಂಕಲ್ಪ. ಇವತ್ತೊಬ್ಬ ಸ್ವಯಂ ಸೇವಕನಿಗೆ ಆನಂದ ಏನು? ನರೇಂದ್ರ ಮೋದಿಯ ಆಡಳಿತದಲ್ಲಿ ಪರಂ ವೈಭವನ್ನೇತು ಮೇತತ್ವ ಆಡಳಿತ ನಡೀತಾ ಇದೆ, ಜಗತ್ತಿನ ಒಂದು ಜಗದ್ವಂದ್ಯ ಭಾರತ ನಿರ್ಮಾಣ ಆಗ್ತಾ ಇದೆ. ಒಬ್ಬ ಸ್ವಯಂ ಸೇವಕನಿಗೆ ಇದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ದಿನಗಳಿಲ್ಲ, ದಿನಗಳಿಲ್ಲ. ಹಾಗಾಗಿ ಬಹಳ ಆನಂದಪೂರ್ವಕವಾಗಿ ಅದನ್ನು ಸ್ವೀಕಾರ ಮಾಡಿದೆ. ನಾನು ಪ್ರತಾಪ್ ಸಿಂಹನಿಗೆ ಅಭಿನಂದನೆ ಸಲ್ಲಿಸ್ತೇನೆ. 10 ವರ್ಷಗಳ ಕಾಲ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದವರು ಪ್ರತಾಪ್ ಸಿಂಹ, ಹೋರಾಟಗಳನ್ನು ಮಾಡಿಕೊಂಡು ಬಂದವರು, ಹಿಂದೂ ವಿಚಾರಕ್ಕೆ ಬದ್ಧತೆಯನ್ನು ತೋರಿಸಿದವರು. ಇವತ್ತು ಪ್ರತಾಪ್ ಸಿಂಹರಿಗೆ ಸೀಟಿಲ್ಲ, ಒಡೆಯರನ್ನು ಆಯ್ಕೆ ಮಾಡಬೇಕು ಅಂತ ಹೇಳಿದಾಗ ಇಲ್ಲಿರ್ತಕ್ಕಂಥ ಆದರ್ಶವನ್ನು ಪ್ರತಾಪ್ ಸಿಂಹ ನಿಂತರು ಒಡೆಯರನ್ನು ಗೆಲ್ಲಿಸಿಕೊಡ್ತೇನೆ ಅನ್ನತಕ್ಕಂಥ ಪ್ರತಿಜ್ಞೆಯನ್ನು ಮಾಡಿದ್ರು. ಇದು ಒಬ್ಬ ಸ್ವಯಂ ಸೇವಕನಿಗಿರ್ಬೇಕಾಗಿರ್ತಕ್ಕಂಥ, ಇದೊಂದು ಕಾರ್ಯಕರ್ತನಿಗಿರ್ಬೇಕಾಗಿರ್ತಕ್ಕಂಥ ಲಕ್ಷಣ. ಹಾಗಾಗಿ ಹೇಳಿದೆ, ನೀವು ಕೊಟ್ಟಿರುವಂಥ ಆಶೀರ್ವಾದ ಸುದೀರ್ಘವಾಗಿರ್ತಕ್ಕಂಥ 15 ವರ್ಷಗಳ ಪಯಣಕ್ಕೆ ನಮಗೆ ಆಶೀರ್ವಾದವನ್ನು ಮಾಡಿದೆ. ಈ ಜಿಲ್ಲೆ ಇತಿಹಾಸ ತೆಗೆದು ನೋಡಿ, ಅತಿ ಹೆಚ್ಚು ವರ್ಷಗಳ ಕಾಲ ಲೋಕಸಭಾ ಸದಸ್ಯರಾಗಿದ್ದವರು ಜನಾರ್ದನ್ ಪೂಜಾರಿ ಅವರು 14 ವರ್ಷ. ಆನಂತರ ಧನಂಜಯ ಕುಮಾರ್ 12 ವರ್ಷ. ನನಗೆ ಬಹಳ ಆನಂದ ಇದೆ, 15 ವರ್ಷಗಳ ಕಾಲ ಸುದೀರ್ಘಾವಧಿಗೆ ಲೋಕಸಭಾ ಸದಸ್ಯನಾಗಿರ್ತಕ್ಕಂಥ ಯೋಗ ನನಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಂದಿದೆ. ಆ ಯೋಗದಿಂದ ಪರಿಣಾಮವಾಗಿ ಯಾರೇ ಬೇಕಿದ್ರೆ ಹೇಳಿ, ಸವಾಲು ಹಾಕಲಿ. ಬಹಳಷ್ಟು ಜನ ಪತ್ರಿಕೆಗಳಲ್ಲಿ ಸವಾಲನ್ನು ನೋಡಿದ್ದೆ ನಾನು ಕಾಂಗ್ರೆಸ್ಸಿಗರದು. 1,13,000 ಕೋಟಿ ರೂಪಾಯಿ ಹೇಗೆ ಬಂತು? ನಮ್ಮ ಹತ್ರ ಅಂಕಿ ಅಂಶಗಳಿದ್ದಾವೆ, ದಾಖಲೆಗಳಿದ್ದಾವೆ, ನಾವು ಮಾಡಿರ್ತಕ್ಕಂಥ ಯೋಜನೆಗಳಿದ್ದಾವೆ. 1,13,000 ಕೋಟಿ ಸ್ವಾತಂತ್ರ್ಯ ನಂತರ ಬಂದಿದ್ರೆ ಅದು ನರೇಂದ್ರ ಮೋದಿಯ ಕಾಲಘಟ್ಟದಲ್ಲಿ ಈ ಜಿಲ್ಲೆಗೆ ತಂದಿದ್ದೇವೆ ಅನ್ನತಕ್ಕಂಥ ಆನಂದ ಇದೆ, ವಿಶ್ವಾಸಗಳಿದ್ದಾವೆ. ಹಾಗೆ ಹೇಳಿದೆ, ಅಭಿವೃದ್ಧಿಯ ಪರ ಇವತ್ತು ಮಂಗಳೂರು ಸ್ಮಾರ್ಟ್ ಸಿಟಿಯಾಗಿ ಪರಿವರ್ತನೆ ಆಗ್ತಾ ಇದೆ. ಸಮಯದ ಅಭಾವಕ್ಕೋಸ್ಕರ ಎಲ್ಲವನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ನಿಮ್ಮೆಲ್ಲರ ಸಹಕಾರ ನನಗೆ ಬಹಳ ಆನಂದ ಆಗ್ತದೆ.
15 ವರ್ಷಗಳ ಕಾಲ ಒಂದು ಬಾರಿ 4 ಶಾಸಕರನ್ನು ಪಡೆದಿದ್ದೀವಿ. ಮಲ್ಲಿಕಾ ಪ್ರಸಾದ್ ಆಗ ಶಾಸಕಿಯಾಗಿದ್ದರು. ಆ 4 ಶಾಸಕರ ಜೊತೆಗೆ ನಮ್ಮ ಸಂಬಂಧಗಳು ಬಹಳ ಚೆನ್ನಾಗಿತ್ತು. ಆ ನಂತರದ ದಿನಗಳಲ್ಲಿ 7 ಶಾಸಕರನ್ನು ಕಳ್ಕೊಂಡೆ ಒಂದೇ ಒಂದು ಶಾಸಕ ಅಂಗಾರ ಮಾತ್ರ ಇದ್ದರು. 7 ಕಾಂಗ್ರೆಸ್ ಇದ್ದಾಗ ಹೋರಾಟವನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂತು. ಎತ್ತಿನ ಒಳಗೆ ಪಾದಯಾತ್ರೆ ಮಾಡಿದೆ, ಎತ್ತಿನ ಹೊಳೆಯ ರಥಯಾತ್ರೆಯನ್ನು ಮಾಡಿದೆವು. ಇಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತರ ಹತ್ಯೆ ಆದಾಗ ನಾನು ಪ್ರತಾಪ್ ಸಿಂಹ ಸೇರಿ ಕುಶಾಲ್ ನಗರದಿಂದ ಮಂಗಳೂರುವರೆಗೆ ಪಾದಯಾತ್ರೆಯನ್ನು ಮಾಡಿದೆವು. ಹಿಂದೂ ಯುವಕರಿಗೆ ನ್ಯಾಯವನ್ನು ಕೊಡಿ ಅಂತ ಹೇಳ್ತಕ್ಕಂಥ ಹೋರಾಟವನ್ನು ಮಾಡಿದೆವು. ಆ ಸಂದರ್ಭದಲ್ಲಿ ಹೋರಾಟದ ಮುಖಾಂತರವಾಗಿ ಮತ್ತೆ 7 ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿಗೆ ತರತಕ್ಕಂಥ ಪ್ರಯತ್ನಗಳಾಯಿತು. ಮತ್ತೆ 7 ಜನ ಶಾಸಕರು, ಹರೀಶ್ ಪೂಂಜರ, ಸಂಜೀವ ಮಠಂದೂರು ಎಲ್ಲರೂ ಇರ್ತಕ್ಕಂಥ ಕಾಲಘಟ್ಟದಲ್ಲಿ ಅನ್ಯೋನ್ಯತೆಯಿಂದ ನಾವು ಅನ್ನ ತಮ್ಮಂದರಾಗಿ ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಿದ್ದೇವೆ. 1,13,000 ಕೋಟಿ ಯೋಜನೆಗಳು ಅನುಷ್ಠಾನಗೊಳ್ಳಲಿಕ್ಕೆ ಎಲ್ಲ ಶಾಸಕರ ಸಹಕಾರಗಳು ಅದ್ಭುತವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾ ಇವತ್ತು ಮತ್ತೊಮ್ಮೆ ನಾವು ಸೇರಿದ್ದೇವೆ ಇಲ್ಲಿ. ಲೋಕಸಭಾ ಚುನಾವಣೆ ಪ್ರಧಾನಮಂತ್ರಿಗಳು ಹೇಳಿರುವ ಒಂದೇ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ರಾಷ್ಟ್ರೀಯ ಕಾರ್ಯಕಾರಿಣಿಯ ಸಮಾರೋಪದಲ್ಲಿ ಪ್ರಧಾನಮಂತ್ರಿಗಳು ಹೇಳಿದರು, ಈ ದೇಶದಲ್ಲಿ 400 ಸ್ಥಾನಗಳನ್ನು ಪಡೆದು ಬಿಜೆಪಿ ಗೆದ್ದಾಗ ಅದು ಬಿಜೆಪಿಯ ಗೆಲುವಲ್ಲ. ಈ ದೇಶದಲ್ಲಿ 10 ಮುಖ್ಯಮಂತ್ರಿಗಳನ್ನು ಪಡೆದು ಗೆದ್ದಾಗ ಅದು ಬಿಜೆಪಿಯ ಗೆಲುವಲ್ಲ. ಈ ದೇಶದಲ್ಲಿ 1,500 ಶಾಸಕರನ್ನು ಗೆದ್ದಾಗ ಅದು ಬಿಜೆಪಿಯ ಗೆಲುವಲ್ಲ. ಗೆಲುವು ಯಾವುದು? ಮತಗಟ್ಟೆಯನ್ನು ಗೆದ್ದು ದೇಶವನ್ನು ಗೆದ್ದಾಗ ಅದು ಬಿಜೆಪಿಯ ಗೆಲುವು, ಶಾಶ್ವತವಾಗಿರ್ತಕ್ಕಂಥ ಗೆಲುವಾಗುತ್ತೆ. ಹಾಗಾಗಿ ಮತಗಟ್ಟೆಯನ್ನು ಗೆಲ್ಲತಕ್ಕಂಥ ಸಂಕಲ್ಪಗಳಾಗಬೇಕಾಗಿದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಒಬ್ಬೊಬ್ಬ ಕಾರ್ಯಕರ್ತ ನಿಶ್ಚಯ ಮಾಡಬೇಕು, ಮುಂದಿನ ಚುನಾವಣೆಯಲ್ಲಿ ನನ್ನ ಮತಗಟ್ಟೆಯಲ್ಲಿ ಅತಿ ಹೆಚ್ಚು ಲೀಡ್ ತಂದು ಕೊಡ್ತೇನೆ ಅನ್ನತಕ್ಕಂಥ ವಿಶ್ವಾಸ ನಮ್ಮಲ್ಲಿರಬೇಕು. ಆ ಮತಗಟ್ಟೆಯ ಲೀಡನ್ನು ತಂದು ಕೊಡೋದ್ರ ಮುಖಾಂತರ ಭಾರತೀಯ ಜನತಾ ಪಾರ್ಟಿಯ ಕಮಲವನ್ನು ಅರಳಿಸಬೇಕು, ಕಮಲವನ್ನು ಅರಳಿಸಬೇಕು. ಹಾಗಾಗಿ ಹೇಳಿದೆ, ನನಗೆ ವಿಶ್ವಾಸ ಇದೆ, ಈ ಬಾರಿ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ವಾತಾವರಣ ನಮ್ಮ ಪರವಾಗಿದೆ. ಇಡೀ ಜಿಲ್ಲೆಯಲ್ಲಿ ವಾತಾವರಣ ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ಮಂದಿರದ ಬಾಲ ರಾಮನ ಪ್ರತಿಷ್ಠೆಯ ನಂತರ ಇಡೀ ಜಿಲ್ಲೆಯಲ್ಲಿ ಬದಲಾವಣೆಯ ಆಗಿದೆ, ಪರಿವರ್ತನೆ ಕಾಲಘಟ್ಟಗಳು ಬಂದವೆ. ಆ ಕಾಲಘಟ್ಟದಲ್ಲಿ ಜನ ನಿಶ್ಚಯ ಮಾಡಿದ್ದಾರೆ ಮತವನ್ನು ಬಿಜೆಪಿಗೆ ಹಾಕಬೇಕು. ಹಾಗಾಗಿ ನಾವು ಕಾರ್ಯಕರ್ತರು ಇವತ್ತಿನಿಂದ ವಿರಮಿಸದೆ ಮನೆ ಮನೆಗಳಿಗೆ ತೆರಳಿ ನರೇಂದ್ರ ಮೋದಿಯವರ ಸಾಧನೆಯನ್ನು ಮನೆ ಮನೆಗಳಿಗೆ ತಿಳಿಸ್ತಕ್ಕಂಥ ಕೆಲಸ ಕಾರ್ಯಗಳಾಗಬೇಕು. ಅದ್ಭುತವಾಗಿರ್ತಕ್ಕಂಥ ಚಿಂತನೆಗಳು, ನಮ್ಮ ವಿಚಾರಧಾರೆಗೆ ಬದ್ಧತೆಗಳು ಬಂದಿದ್ದಾವೆ. ಸಾಂಸ್ಕೃತಿಕ ಭಾರತ ಎದ್ದು ನಿಂತಿದೆ, ಜಗತ್ತು ಭಾರತ ಕಡೆಗೆ ನೋಡುವಂಥ ಕಾಲಘಟ್ಟದಲ್ಲಿದ್ದೇವೆ. ನರೇಂದ್ರ ಮೋದಿಯವರ ಆಡಳಿತವನ್ನು ಇವತ್ತು ಜನ ಒಪ್ಪಿದ್ದಾರೆ, ಇಡೀ ದೇಶದಲ್ಲಿ ಒಪ್ತಾ ಇದ್ದಾರೆ. ನಾನು ಕೇರಳದ ಪ್ರವಾಸ ಮಾಡಿ ಬಂದೆ. ಅಲ್ಲಿ ಮೊನ್ನೆ ಯುವ ಜನತೆ ಮೀಟಿಂಗನ್ನು ತಗೊಂಡಿದ್ದರು. ಆ ಸಭೆಯಲ್ಲಿ ನಾನು ಕೂತಿದ್ದೆ. ಅಲ್ಲಿರ್ತಕ್ಕಂಥ 90% ಯುವ ಜನತೆ ಒಂದೇ ಮಾತು ಹೇಳಿದರೆ, ಮುಂದಿನ ಪ್ರಧಾನಿ ನರೇಂದ್ರ ಮೋದಿ, ಮುಂದಿನ ಪ್ರಧಾನಿ ನರೇಂದ್ರ ಮೋದಿ, ಮುಂದಿನ, ಅದು ಯಾವ ರಾಜ್ಯದಲ್ಲಿ ಕಮ್ಯುನಿಸ್ಟರು ಇರತಕ್ಕಂಥ ರಾಜ್ಯದಲ್ಲಿ. ಹಾಗಾಗಿ ಹೇಳಿದೆ, ಇಡೀ ದೇಶದಲ್ಲಿ ಪರಿವರ್ತನೆ ಗಾಳಿ ಬೀಸ್ತಾ ಇದೆ. ಹಾಗಾಗಿ ಆ ಪರಿವರ್ತನೆಯ ಗಾಳಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ನಾನಿಷ್ಟೇ ವಿನಂತಿ ಮಾಡ್ತೇನೆ, ಗೆಲುವಿಗೆ ವಿಜಯ ಅಂತ ಹೆಸರು, ಗೆಲುವಿಗೆ ವಿಜಯ.
8 ಚುನಾವಣೆಯ ಲೋಕಸಭಾ ಚುನಾವಣೆಯಲ್ಲಿ ನಾವು ವಿಜಯವನ್ನು ಸಾಧಿಸಿದ್ದೀವಿ. ಆ ವಿಜಯವನ್ನು ಸಾಧಿಸಿ ಗೆದ್ದದ್ದಕ್ಕೆ ಇತಿಹಾಸ ನಿರ್ಮಾಣ ಅಂತ ಹೇಳ್ತಾರೆ. ನಾವು 2,73,000 ಕಳೆದ ಸಾರಿ ಪಡೆದಿದ್ದೇವೆ. ಈ ಸಾರಿ 3.5 ಲಕ್ಷವನ್ನು ಪಡೆಯುವುದರ ಮುಖಾಂತರ ಇತಿಹಾಸ ನಿರ್ಮಾಣದ ಕಾರ್ಯವನ್ನು ಮಾಡಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಹಾಗಾಗಿ ಪುತ್ತೂರಿನ ಕಾರ್ಯಕರ್ತರು ನಿಶ್ಚಯ ಮಾಡಬೇಕು. ಕಳೆದ ಬಾರಿ 45,000 ಮತಗಳ, 43,000 ಮತಗಳ ಅಂತರದಿಂದ ನಾವು ಗೆದ್ದಿದ್ದೇವೆ. ಈ ಬಾರಿ 70,000 ಮತಗಳ ಅಂತರವನ್ನು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ತಂದು ಕೊಡಬೇಕು ಅಂತ ಹೇಳುವ ವಿನಂತಿಯನ್ನು ಮಾಡ್ತಾ ಮತ್ತೊಮ್ಮೆ ಪ್ರತಾಪ್ ಸಿಂಹರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ಕೆ ಶುಭವನ್ನು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.